ಇತ್ತು ಬಂದಿದ್ದೀನಿ. ಅದ್ರ ಮೇಲೆ ಇಲ್ಲ ನಿಮಗೆ ನೀವ್ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನನಗ್ ಸೇವೆ ಮಾಡ್ರಿ ಅನ್ನೋ ಅಂತ ದೊಡ್ಡ ಗುಣನೂ ನಂದಲ್ಲ, ನಾನು ಅದನ್ನ ಮಾಡ ಅಂತವನು ಅಲ್ಲ, ನನಗದು ಬೇಕು ಆಗಿಲ್ಲ. ಅಲ್ಲ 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 ಅಲ್ಲ, ನನಗದು ಬೇಕಾಗಿಲ್ಲಮ್ಮ. ನಿಮಗೊಂದು ಅರ್ಥ ಮಾಡ್ಕೊಳ್ಳಿ, ನನಗದು ಬೇಕಾಗಿಲ್ಲ. ಆಮೇಲೆ ನಾನೇನೋ ರಾಜಕೀಯದಲ್ಲಿ ನಾನೇನೋ ಹಂಗಾಗ್ಬೇಕು ಹಿಂಗಾಗ್ಬೇಕು ಅನ್ಕೊಂಡೆಲ್ಲ ಏನ್ ಬಂದಿರೋನು ಅಲ್ಲ. ಬಂದಿದ್ದೀನಿ, ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಇದ್ರೆ ಮುಂದಿನ ಸರಿ ಆರಿಸ್ಬೋದು, ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ಆರಿಸ್ರಿ ಅಂತಾನೂ ನಾನ್ ಕೇಳಲ್ಲ. ಅಲ್ಲ ಹಂಗೆ ನನಗೇನು ನಿಮ್ಗೆ ಇನ್ನೂ ಒಂದ್ ಹೇಳ್ಬಿಡ್ತೀನಿ, ನನಗೆ ನಿಮ್ಮಿಂದ ಆಗುವಂಥದ್ದು ಏನೇನು ಇಲ್ಲ, ನಿಮ್ಮಿಂದ ಆಗುವಂಥದ್ದು ನನಗೇನು ಇಲ್ಲ, ನನಗೇನು ಆಗ್ಬೇಕಾಗಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವುಗಳು ಮಾತಾಡ್ಬೇಕಾದ್ರೆ ನೀವುಗಳು ಮಾತಾಡ್ಬೇಕಾದ್ರೆ ಮಾತು ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು. ನಿಮಗೆ ಅಲ್ಲಲ್ಲಲ್ಲಲ್ಲ ಅದನ್ನ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋವೊಂದನ್ನು ಗಮನಿಸಿದ್ರಿ. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕರಾಗಿರುವಂಥ Veerendra puppy ಮಾತನಾಡಿರುವಂಥ ಮಾತಿದು. ಎರಡು ಸಾವಿರದ ಇಪ್ಪತ್ತ ಮೂರರ ಸಂದರ್ಭದ ವಿಡಿಯೋ ಅದು. ಆಗ ಆ ಭಾಗದಲ್ಲಿ ಕಲುಷಿತ ನೀರನ್ನು ಕುಡಿದು ಐದು ಮಂದಿ ಸಾವನ್ನಪ್ಪಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಶಾಸಕರನ್ನ ಪ್ರಶ್ನೆ ಮಾಡಿದಾಗ ಶಾಸಕರ ಕಡೆಯಿಂದ ಬಂದಂಥ ಪ್ರತ್ಯುತ್ತರ ಅದು, ನಿಮ್ಮಿಂದ ಆಗಬೇಕಾಗಿದ್ದು ನನಗೇನೂ ಇಲ್ಲ, ಮುಂದೆ ನಿಮಗೆ ಓಟ್ ಹಾಕಬೇಕು ಅನ್ಸಿದ್ರೆ ಹಾಕಿ, ಇಲ್ಲ ಅಂದ್ರೆ ಬಿಟ್ಬಿಡಿ ಎನ್ನುವ ರೀತಿಯಲ್ಲಿ Veerendra puppy ಮಾತಾಡಿದ್ರು. ಆಗ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಈಗ ಈ ವಿಚಾರವನ್ನ ಮತ್ತೊಮ್ಮೆ ನಿಮಗೆ ನೆನಪಿಸೋದಕ್ಕೆ ಕಾರಣ, ಇದೇ ವೀರೇಂದ್ರ ಪಪ್ಪಿಗೆ ಸೇರಿದಂತ ಮನೆ, ಕಚೇರಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅಂತಿಮವಾಗಿ ಶಾಸಕರನ್ನ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಶಾಸಕರ ಮನೆಯಲ್ಲಿ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ಏನಿದು ವಿಚಾರ, ಒಂದಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಾವು ನೀವು ಗಮನಿಸಲೇಬೇಕಾಗಿರುವಂತ ಸಂಗತಿ ಇದು. ಬಂಧುಗಳೇ, ಶಾಸಕರಾಗಿರುವಂಥ Veerendra puppy ವಿರುದ್ಧ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಿದ್ದಂಥ ಆರೋಪ ಏನಪ್ಪಾ ಅಂದ್ರೆ, ಈ ಜೂಜಾಟವನ್ನ ಆಡಿಸ್ತಾರೆ, ಅದರಲ್ಲಿ ಅಕ್ರಮವಾಗಿ ಹಣ ಮಾಡ್ತಾರೆ ಎನ್ನುವಂಥ ಆರೋಪ. ಅವ್ರಿಗೆ ಸೇರಿದಂಥ ಸಾಕಷ್ಟು ಕ್ಯಾಸಿನೋಗಳಿದ್ದಾವೆ. ಈ ಆನ್ಲೈನ್ ಬೆಟ್ಟಿಂಗ್ ಹಾಗೆ ಆಫ್ಲೈನ್ ಬೆಟ್ಟಿಂಗ್ಗೆ ಸಂಬಂಧಪಟ್ಟಂತ ಒಂದಷ್ಟು ಸೈಟ್ಗಳೆಲ್ಲವೂ ಕೂಡ ಇದ್ದಾವೆ. ಅದರಲ್ಲಿ ಈ ಅಕ್ರಮವಾಗಿ ಜೂಜಾಡಿಸುವಂಥ ಕೆಲಸ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರೆ ಎನ್ನುವಂಥ ಆರೋಪ ಇದೆ. ಆ ಮೂಲಕ ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಾರೆ ಎನ್ನುವಂಥ ಅತ್ಯಂತ ಗಂಭೀರವಾದಂಥ ಆರೋಪ. ನೀವೆಲ್ಲರೂ ಇಷ್ಟಪಟ್ಟ Seven Sands Tourism Company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ ಐದು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಸೆಪ್ಟೆಂಬರ್ ಇಪ್ಪತ್ಮೂರು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಬಾರಿ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅಂದ್ರೆ ಅಕ್ರಮವಾಗಿ ಆನ್ಲೈನ್ ಬೆಟ್ಟಿಂಗ್ ಮತ್ತೆ ಆಫ್ಲೈನ್ ಬೆಟ್ಟಿಂಗ್ ಮೂಲಕ ಹಣವನ್ನ ಸಂಪಾದಿಸಿ ಅಕ್ರಮ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ ಎನ್ನುವಂತ ಆರೋಪ ಅದು. ಅದೇ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಸಂಬಂಧಪಟ್ಟಂತ ಮೂವತ್ತೊಂದು ಕಡೆಯಲ್ಲಿ ದಾಳಿಯನ್ನ ಮಾಡಲಾಗಿತ್ತು. ಕರ್ನಾಟಕದ ಬೇರೆ ಬೇರೆ ಭಾಗ, ಬೆಂಗಳೂರು, ಚಿತ್ರದುರ್ಗ, ಚಳ್ಳಕೆರೆ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ, ಹಾಗೆ ಮಹಾರಾಷ್ಟ್ರ, ಗೋವಾ, ಸಿಕ್ಕಿಂ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇಡಿ ಅಧಿಕಾರಿಗಳು ಏಕಕಾಲಕ್ಕೆ ದಾಳಿಯನ್ನ ಮಾಡಿದ್ರು. ಬರೋಬ್ಬರಿ ಹದಿನೆಂಟು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ್ರು. ಅಂತಿಮವಾಗಿ ಒಂದಷ್ಟು ಸುಳಿವು ಸಿಗ್ತಾ ಇದ್ದ ಹಾಗೆ, ಈ ಅಕ್ರಮ ಹಣ ಸಂಪಾದನೆ ಜೊತೆಗೆ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುಳಿವು ಸಿಗ್ತಾ ಇದ್ದ ಹಾಗೆ ಶಾಸಕರಾಗಿರುವಂತಹ ವೀರೇಂದ್ರ ಪಪ್ಪಿಯನ್ನ ಇಡಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅದಾದ ಬಳಿಕ ಅರೆಸ್ಟ್ ಅಂತಲೂ ಕೂಡ ತೋರಿಸ್ತಾರೆ. ಕೋರ್ಟ್ ಮುಂದೆಯೂ ಕೂಡ ಹಾಜರುಪಡಿಸಲಾಗುತ್ತೆ. ಆ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಸಿಕ್ಕಿಂನ ಗ್ಯಾಂಗ್ಟಕ್ ಎನ್ನುವಂಥ ಪ್ರದೇಶದಲ್ಲಿ ಇದ್ರು. ಅಲ್ಲೂ ಕೂಡ ಈ ಕ್ಯಾಸಿನೋಗಾಗಿ ಜಾಗವನ್ನ ಲೀಸ್ ಪಡೆಯೋದಿಕ್ಕೆ ಅಂತ ಹೋಗಿದ್ರಂತೆ. ಆ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿಯನ್ನ ಇಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ವೀರೇಂದ್ರ ಪಪ್ಪಿಯವರಿಗೆ ಸಂಬಂಧಪಟ್ಟಂತ ಮನೆಯೊಳಗೆ ಎಂಟ್ರಿ ಕೊಟ್ಟಂತ ಇಡಿ ಅಧಿಕಾರಿಗಳೇ ಅರೆಕ್ಷಣ ಶಾಕ್ ಆಗಿದ್ದಾರೆ. ಮನೆ ಒಳಗಡೆ ಇದ್ದಂಥ ಲಾಕರ್ಗಳಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿಯಷ್ಟು ನಗದು ಸಿಕ್ಕಿದೆ. ಎಷ್ಟು? ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಹನ್ನೆರಡು ಕೋಟಿ ರೂಪಾಯಿಯಷ್ಟು ಗರಿ ಗರಿ ನೋಟು ಸಿಕ್ಕಿದೆ. ಎಲ್ಲಿ ನೋಡಿದ್ರು ಕೂಡ ಕಂತೆ ಕಂತೆ ಹಣ. ಅದರ ಜೊತೆಗೆ ಒಂದು ಕೋಟಿ ರೂಪಾಯಿ ವಿದೇಶಿ ಕರೆನ್ಸಿ ಸಿಕ್ಕಿದೆ. ಬರೋಬ್ಬರಿ ಆರು ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವಂತ ಅಥವಾ ಆರು ಕೋಟಿ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗಿದೆ. ಹತ್ತು ಕೆಜಿಯಷ್ಟು ಬೆಳ್ಳಿ ಪತ್ತೆಯಾಗಿದೆ. ಹಾಗೆ ಅವರಿಗೆ ಸಂಬಂಧಪಟ್ಟಂತ ನಾಲ್ಕು ವಾಹನವನ್ನ ಜಪ್ತಿ ಮಾಡಲಾಗಿದೆ. ಹದಿನೇಳು ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡಲಾಗಿದೆ. ಎರಡು ಬ್ಯಾಂಕ್ ಲಾಕರ್ಗಳನ್ನು ಕೂಡ ಇಡಿ ಅಧಿಕಾರಿಗಳು ಸೀಸ್ ಮಾಡಿ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿಯುತ್ತದೆ. ಕೇವಲ ವೀರೇಂದ್ರ ಪಪ್ಪಿಗೆ ಮಾತ್ರ ಶಾಕ್ ಅಲ್ಲ, ವೀರೇಂದ್ರ ಪಪ್ಪಿ ಜೊತೆಗೆ ಯಾರ್ಯಾರು ಪಾರ್ಟ್ನರ್ಸ್ ಇದ್ರು ಅಂತ ಅವರಿಗೂ ಕೂಡ ಇದರ ಬಿಸಿ ತಟ್ಟಿದೆ. ಅವ್ರ ಮನೆ ಮೇಲೂ ಕೂಡ ದಾಳಿ ಮಾಡಿದೆ. ಇಲ್ಲಿ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸ್ಪರ್ಧೆ ಮಾಡಿದ್ರಲ್ಲ ಕುಸುಮಾ ರವಿ, ಕುಸುಮಾ ರವಿಯವರ ಅಣ್ಣ ಅನಿಲ್ ಗೌಡ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ರು. ಅಲ್ಲೂ ಕೂಡ ಒಂದಷ್ಟು ದಾಖಲೆಗಳೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಲಾಗಿದೆ. ಸದ್ಯ ವೀರೇಂದ್ರ ಪಪ್ಪಿ ವಿರುದ್ಧ ಎರಡು ವಿಚಾರಕ್ಕೆ ಜನಾಕ್ರೋಶ ವ್ಯಕ್ತವಾಗ್ತಿದೆ ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು, ಈ ರೀತಿಯಾಗಿ ಅಕ್ರಮ ಹಣವನ್ನ ಸಂಪಾದನೆ ಮಾಡಿದ್ದಾರೆ, ಮನೆಯಲ್ಲಿ ಹನ್ನೆರಡು ಕೋಟಿ ರೂಪಾಯಿ ನಗದು ಸಿಗುತ್ತೆ ಅಂದ್ರೆ ಅದು ಸಾಮಾನ್ಯವಾದ ವಿಚಾರ ಅಲ್ವೇ ಅಲ್ಲ. ಆರು ಕೋಟಿ ಮೌಲ್ಯದ ಚಿನ್ನ ಸಿಗುತ್ತೆ ಅಂದ್ರೂ ಕೂಡ ಅದು ನಾವೆಲ್ಲರೂ ಕೂಡ ಸೀರಿಯಸ್ ಆಗಿ ಯೋಚನೆ ಮಾಡಲೇಬೇಕಾಗಿರುವಂಥ ವಿಚಾರ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಈ ಆನ್ಲೈನ್ ಬೆಟ್ಟಿಂಗ್ ಹಾಗೆ ಆಫ್ಲೈನ್ ಬೆಟ್ಟಿಂಗ್ಗೆ ಸಂಬಂಧಪಟ್ಟ ಹಾಗೆ ಜೂಜಾಟದಿಂದ ಅದೆಷ್ಟೋ ಮಂದಿ ಮನೆ ಮಠವನ್ನ ಕಳ್ಕೊಂಡು ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ, ಅಥವಾ ಅದೆಷ್ಟೋ ಜನರ ಬದುಕು ಸರ್ವನಾಶವೇ ಆಗ್ತಾ ಇದೆ. ಇವತ್ತಿಗೂ ಕೂಡ ಜೂಜಾಟಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಜನಾಕ್ರೋಶ ವ್ಯಕ್ತವಾಗ್ತಾನೆ ಇರುತ್ತೆ. ಆದ್ರೆ ಅಂಥದ್ರಲ್ಲಿ ಓರ್ವ ಜನಪ್ರತಿನಿಧಿಯಾಗಿ ಅಥವಾ ಓರ್ವ ಶಾಸಕನಾಗಿ ಅಥವಾ ಓರ್ವ ಜವಾಬ್ದಾರಿಯುತ ನಾಗರಿಕನಾಗಿ ಈ ರೀತಿಯಾಗಿ ಬೆಟ್ಟಿಂಗ್ ಆಡಿಸೋದು ಎಷ್ಟರ ಮಟ್ಟಿಗೆ ಸರಿ, ಅಥವಾ ಆ ರೀತಿಯಾಗಿ ಇನ್ನೊಬ್ಬರ ಮನೆಯನ್ನ ಹಾಳು ಮಾಡಿ ದುಡ್ಡು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿಯಾಗಿಯೂ ಕೂಡ ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ಅಥವಾ ಒಂದಷ್ಟು ಪ್ರಶ್ನೆಗಳನ್ನ ಅವರ ಮುಂದೆ ಇಡ್ತಾ ಇದ್ದಾರೆ. ಹಾಗಾದ್ರೆ ಯಾರಿದು Veerendra puppy ಎನ್ನುವಂಥ ಒಂದು ಚುಟುಕಾದಂಥ ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋದಾದ್ರೆ, Veerendra puppy ಪ್ರಸ್ತುತ ಕಾಂಗ್ರೆಸ್ನ ಶಾಸಕರು. ಹಿಂದೆ ಜೆ ಡಿ ಎಸ್ನಿಂದಲೂ ಕೂಡ ಸ್ಪರ್ಧೆಯನ್ನು ಮಾಡಿದ್ರು, ಆಗ ಸೋಲನ್ನು ಕಾಣ್ತಾರೆ. ಅದಾದ ಬಳಿಕ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನು ಪಡೆದು ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಗೆ ಚಿತ್ರನಟ ದೊಡ್ಡಣ್ಣ ಇದ್ದಾರಲ್ಲ, ದೊಡ್ಡಣ್ಣನವರ ಅಳಿಯ ಕೂಡ ಹೌದು. Veerendra puppy ಅವರ ತಂದೆ ಒಂದು ಕಾಲದಲ್ಲಿ ಚಳ್ಳಕೆರೆ ಭಾಗದವರವರು, ತೈಲ ಗಿರಣಿಯೊಂದನ್ನು ಇಟ್ಕೊಂಡಿದ್ರಂತೆ. ಅದಾದ ಬಳಿಕ ಅದೇನೋ ಲಾಸ್ ಆಗುತ್ತಂತೆ. ಅದಾದ ಬಳಿಕ ಬೇರೆಯವರ ಗಿರಣಿ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿಯೂ ಕೂಡ ಎದುರಾಗಿತ್ತಂತೆ. ಒಂದು ಚೆನ್ನಾಗಿದ್ದರು ಒಂದು ಹಂತ ಒಂದು ಟೈಮ್ನಲ್ಲಿ. ಅದಾದ ಬಳಿಕ ವಿಪರೀತ ನಷ್ಟಕ್ಕೆ ಒಳಗಾಗಿದ್ರಂತೆ. ಅದಾದ ಬಳಿಕ Veerendra puppy ತಮ್ಮ ಎಜುಕೇಶನ್ ಎಲ್ಲವನ್ನೂ ಕೂಡ ಮುಗಿಸಿ ಗೋವಾ ಕಡೆಗೆ ಹೋಗಿ ಈ ಕ್ಯಾಸಿನೋ ಬೆಟ್ಟಿಂಗ್ ದಂಧೆ ಅದೆಲ್ಲವನ್ನೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಬೇಕಾದಷ್ಟು ಹಣ ಮಾಡ್ತಾರೆ ಎನ್ನುವಂಥ ಮಾತಿದೆ. ಯಾವಾಗ ದುಡ್ಡು ಚೆನ್ನಾಗಿ ಮಾಡ್ತಾರೆ, ಅದಾದ ಬಳಿಕ ರಾಜಕೀಯಕ್ಕೂ ಕೂಡ ಬರ್ತಾರೆ, ರಿಯಲ್ ಎಸ್ಟೇಟ್ ಅಂಥದ್ದೆಲ್ಲವನ್ನೂ ಕೂಡ ಶುರು ಮಾಡ್ಕೊಳ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರಲ್ಲೂ ಕೂಡ ಇದೇ Veerendra puppy ಮನೆಯಲ್ಲಿ ಕೋಟಿ ಕೋಟಿ ಹಣ ಪತ್ತೆಯಾಗಿತ್ತು. ಯಾವ ಸಂದರ್ಭ ಅಂದ್ರೆ ಆಗ ನೋಟ್ ಬ್ಯಾನ್ ಆಗಿದ್ದಂಥ ಸಂದರ್ಭ. ಜನರಿಗೆ ಹೊಸ ನೋಟನ್ನು ಪಡೆಯೋದಕ್ಕೆ ಬಹಳ ಕಷ್ಟ ಎನ್ನುವಂಥ ಪರಿಸ್ಥಿತಿ ಇತ್ತು. ಆಗ ಸಿ ಬಿ ಐ ಅಧಿಕಾರಿಗಳು ವಿಶೇಷವಾದಂಥ ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ರು. ಏನ್ ಕಾರ್ಯಾಚರಣೆ ಅಂದ್ರೆ, ಯಾರ್ದಾದ್ರೂ ಮನೆಯಲ್ಲಿ ಈ ರೀತಿಯಾಗಿ ದುಡ್ಡು ಏನಾದ್ರೂ ಸಿಗುತ್ತಾ ಎನ್ನುವ ರೀತಿಯಲ್ಲಿ. ಆಗ Veerendra puppy ಮನೆಯಲ್ಲಿ ಯಾವುದೋ ಮಾಹಿತಿ ಬಂತು ಅಂತ ದಾಳಿ ಮಾಡಿದಾಗ ಬಾತ್ರೂಮ್ನ ಗೋಡೆಯ ಒಳಗಡೆ ಒಂದು ಲಾಕರ್ ಇತ್ತು. ಆಗಲೂ ಕೂಡ ಅಧಿಕಾರಿಗಳು ಶಾಕ್ ಆಗ್ಬಿಟ್ಟಿದ್ರು. ಆ ಲಾಕರ್ ಒಳಗಡೆ ಬರೋಬ್ಬರಿ ಐದು ಕೋಟಿಯ ಎಪ್ಪತ್ತು ಲಕ್ಷ ರೂಪಾಯಿಯಷ್ಟು ಗರಿ ಗರಿ ಐನೂರು ಸಾವಿರ ರೂಪಾಯಿಯ ಹೊಸ ನೋಟು ಪತ್ತೆಯಾಗಿತ್ತು. ಆಗಲೂ ಕೂಡ ಇವ್ರ ಮೇಲೆ ಪ್ರಕರಣ ದಾಖಲಿಸಿಕೊಳ್ಳಲಾಗಿತ್ತು, ಅರೆಸ್ಟ್ ಕೂಡ ಮಾಡಲಾಗಿತ್ತು. ಅದಾದ ಬಳಿಕ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿ ರಿಪೋರ್ಟ್ ಅನ್ನ ಹಾಕಿದ್ರು. ಅಂದ್ರೆ ಯಾವುದೇ ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಾಧಾರಗಳು ಇಲ್ಲ ಎನ್ನುವಂತ ಕಾರಣಕ್ಕಾಗಿ ಆಗಲೂ ಕೂಡ Veerendra puppy ವಿಪರೀತ ಸುದ್ದಿ ಆಗಿಬಿಟ್ಟಿದ್ರು. ಇನ್ನು Veerendra puppy ಆಸ್ತಿ ಪಾಸ್ತಿ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಚುನಾವಣೆಯ ಸಂದರ್ಭದಲ್ಲಿ ಅವರೇ ಅಫಿಡವಿಟ್ನಲ್ಲಿ ಸಲ್ಲಿಸಿರುವಂತಹ ಮಾಹಿತಿಯ ಪ್ರಕಾರವಾಗಿ ಬರೋಬ್ಬರಿ ನೂರ ಮೂವತ್ತ ನಾಲ್ಕು ಕೋಟಿ ರೂಪಾಯಿಯ ಒಡೆಯ. ನೂರ ಮೂವತ್ನಾಲ್ಕು ಕೋಟಿ ಅಂತ ಯಾಕೆ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ಬಹುತೇಕ ಹಣ ಈ ಕ್ಯಾಸಿನೋ ಮೂಲಕ, ಬೆಟ್ಟಿಂಗ್ ದಂಧೆಯ ಮೂಲಕ ಸಂಪಾದಿಸಿರುವಂತಹ ಹಣವಾ ಎನ್ನುವ ರೀತಿಯಂತ ಪ್ರಶ್ನೆಯೂ ಕೂಡ ಇದೆ. ಅಂಥದ್ದೊಂದು ಚರ್ಚೆಯೂ ಕೂಡ ನಡೀತಾ ಇದೆ. ಹಾಗೆ ಇಪ್ಪತ್ತೊಂದು ಕೆ ಜಿಯಷ್ಟು ಚಿನ್ನ, ಬೇಕಾದಷ್ಟು ಐಷಾರಾಮಿ ಕಾರುಗಳು, ಎಂಬತ್ತ ಎಂಟು ವಾಸದ ಮನೆಯ ಒಡೆಯ ಈ Veerendra puppy. ಇದೀಗ ಮತ್ತೊಮ್ಮೆ Veerendra puppy ಚರ್ಚೆಯಲ್ಲಿದ್ದಾರೆ. ಸದ್ಯಕ್ಕೆ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ಕಾನೂನು ಪ್ರಕ್ರಿಯೆ ಹೇಗೆ ಸಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.